ಭಾರತೀಯ ಜನತಾ ಪಾರ್ಟಿ ನನ್ನನ್ನು ಸಚಿವನ ಮಾಡಿ ಕೋಲಾರ ಉಸ್ತುವಾರಿ ಸಚಿವನ ಮಾಡಿದ ಮೇಲೆ ಅಲ್ಲಿಗೆ ಹೋದಾಗ ಡಿ ಕೆ ರವಿ ಅವರ ಹೆಸರು ಎಷ್ಟು ಶಾಶ್ವತವಾಗಿದೆ ಅಂತ ಅನ್ನೋದು ನನಗೆ ಅಲ್ಲಿ ಗೊತ್ತಾಯ್ತು. ಅದಾದ ನಂತರ ಡಿ ಕೆ ರವಿಯವರ ಮೇಲೆ ನನಗೆ ಅಪಾರವಾದ ಗೌರವ. ಇವತ್ತು ಆ ಒಂದು ಕಾರಣ ಇಂಥ ಒಂದು ಕರ್ನಾಟಕದ ಆಸ್ತಿ ಒಂದು I A S ಅಧಿಕಾರಿ ಡಿ ಕೆ ರವಿ ಅವರು ಇವತ್ತು ಅವರ ಅಗಲಿ ಹತ್ತು ವರ್ಷ ಆಗಿದೆ. ಅದಕ್ಕೆ ಇವತ್ತು ಬಂದು ಅವರ ಸಮಾಧಿಗೆ ಒಂದು ಪೂಜೆ ಮಾಡುವಂತ ಕಾರ್ಯಕ್ರಮ ಮಾಡಿದ್ದೀನಿ.
ನೀನು ಒಂದು ಮರ್ತ್ಬಿಟ್ಟೆ, ಆವತ್ತಿನ ದಿವಸ ಡಿ ಕೆ ರವಿ ಅವರು ಸಾವು ನೋಡೋಕೆ ಹೋದಾಗ ನಾನು ನಿನ್ ಜೊತೆ ಕಾರಲ್ಲಿ ಬಂದಿದ್ದೆ. ಅವತ್ತು ಇಡೀ ಕರ್ನಾಟಕದಲ್ಲಿ ಯಾರಾದರೂ ಡಿ ಕೆ ರವಿ ಅವರು ಸತ್ತೋದಾಗ ಸಂತೋಷ ಬಿದ್ದಿದೆ ಇರುವಂತ ವ್ಯಕ್ತಿ ಯಾರಾದಿದ್ರು ನೀನೇ. ಕಾರಲ್ಲಿ ಕೂತ್ಕೊಂಡು ಎಷ್ಟು ಲವಲವಿಕೆಯಿಂದ ಮಾತಾಡ್ಕೊಂಡು ಬರ್ತಾ ಇದ್ದೆ. ನನ್ನ ಮಗ ಏನೇನ್ ಮಾಡಿದ್ನೋ, ಎತ್ತ ಮಾಡಿದ್ನೋ, ಇವತ್ತು ಸತ್ತೋದ ಅಂತೇಳಿ ಆತನ ಬಗ್ಗೆ ಟೀಕೆ ಮಾಡಿದವ್ ನೀನು, ಅದಕ್ಕೆ ಸಾಕ್ಷಿ ನಾನೇ. ಇತ್ತೀಚೆಗೆ ಅಷ್ಟೇ ಒಂದು ಕಾರ್ಯಕ್ರಮದಲ್ಲಿ ನೀವು ಮಾತಾಡಿದ್ರಿ, ಡಿ ಕೆ ರವಿ ಅವರು ಒಳ್ಳೆ I A S ಅಧಿಕಾರಿಯವರು, ಕೋಲಾರ ಭಾಗದಲ್ಲಿ ಒಳ್ಳೆ ಸೇವೆ ಮಾಡಿದ್ದಾರೆ, ಹಾಗಾಗಿ ಅವ್ರಿಗೊಂದು ಪ್ರತಿಮೆ ಇಕ್ಕಬೇಕು ಅಂತೇಳಿ ಮಾತಾಡಿದ್ರಿ. ಯಾವ ಉದ್ದೇಶದಲ್ಲಿ ನೀನು ಹೇಳ್ತಾ ಇದೀಯ ಅಂತೇಳಿ ಇಡೀ ನಮ್ಮ ಕರ್ನಾಟಕ ಜನ ಗಮನಿಸ್ತಾ ಇದ್ದಾರೆ. ಎರಡ್ ಸಾವಿರದ ಹದಿನೈದರಲ್ಲಿ ಅವ್ರು ತೀರ್ಕೊಂಡಿದ್ದು, ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು, ಹತ್ತು ವರ್ಷ ಆಯ್ತು ಅವ್ರು ತೀರ್ಕೊಂಡು. ಇಷ್ಟು ದಿನ ನಿನ್ ಜ್ಞಾನೋದಯ ಆಗಿಲ್ಲ ಡಿ ಕೆ ರವಿ ಅಂತ ಒಬ್ಬ ಒಳ್ಳೆ ಅಧಿಕಾರಿ ಇದ್ರು ಅಂತೇಳಿ ಈಗ ಜ್ಞಾನೋದಯ ಆಗಿ ಅವ್ರಿಗೆ ಶಿಲೆ ಇಕ್ಬೇಕು ಆರ್ ಆರ್ ನಗರ ಕ್ಷೇತ್ರದಲ್ಲಿ, ಅವ್ರ ಹೆಸರಲ್ಲಿ ಪಾರ್ಕ್ ಇಕ್ಬೇಕಂತ ಎಲ್ಲ ಹೊರಟಿದೆಯಲ್ಲ, ಯಾವ ಕಾರಣಕ್ಕೆ ಮಾಡ್ತಾ ಇದೆಯಾ ಅಂತಾನು ನಮ್ಗೆ ಗೊತ್ತಿದೆ. ಅದು ಕರ್ನಾಟಕದ ಜನತೆ ಅದನ್ನ ಗಮನಿಸ್ತಾ ಇದ್ದಾರೆ. ಡಿ ಕೆ ರವಿ ಅವ್ರದ್ದು ಪುಣ್ಯ ಸ್ಮರಣೆ ದಿನ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಆ ಸಮಾಧಿಯಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬಂದಿದ್ದೀನಿ ಮಾಡಿದ್ದೀನಿ ಅಂತೇಳಿ ಇವತ್ತು ಫೇಸ್ಬುಕ್ ಅಲ್ಲಿ, ವಾಟ್ಸಪ್ ಗ್ರೂಪ್ಗಳಲ್ಲಿ ಎಲ್ಲ ಕಡೆನೂ ನೀನು ಅದನ್ನ ನೀನು ಹೋಗಿ ಡಿ ಕೆ ರವಿಗೆ ಹಾರ ಹಾಕಿ ಹೂವು ಹಾಕಿ ಪೂಜೆ ಮಾಡೋದನ್ನ ಪ್ರಚಾರ ಮಾಡಿದ್ದೀಯ. ಯಾವ ಕಾರಣಕ್ಕೋಸ್ಕರ ಯಾರನ್ನ ನೀನು ಟಾರ್ಗೆಟ್ ಮಾಡ್ಕೊಂಡು ಈ ಕೆಲಸ ಮಾಡ್ತಾ ಇದೀಯ ಅಂತ ನಮ್ಗೆಲ್ಲ ಗೊತ್ತಿದೆ. ನಿಮ್ಮ ಅಮ್ಮ ತೀರ್ಕೊಂಡಿದ್ದಾರೆ, ನಿಮ್ ತಂದೆ ತೀರ್ಕೊಂಡಿದ್ದಾರೆ, ನಿಮ್ ಇಬ್ಬರು ಸಹೋದರರು ತಮ್ಮಂದಿರು ತೀರ್ಕೊಂಡಿದ್ದಾರೆ. ನಾನು ನಿನ್ ಜೊತೆ ಹದಿನೈದು ವರ್ಷದಿಂದ ಜೊತೆಗಿದ್ದೀನಿ. ಒಂದು ದಿನ ನಿಮ್ ತಾಯಿದು ತಿಥಿ ಮಾಡಿದ್ ನಾನು ನೋಡ್ಲಿಲ್ಲ, ಒಂದು ದಿನ ನಿಮ್ಮ ತಂದೆದು ತಿಥಿ ಮಾಡಿದ್ ನಾವು ನೋಡ್ಲಿಲ್ಲ, ಒಂದು ದಿನ ನಿಮ್ಮ ಇಬ್ಬರು ತಮ್ಮಂದಿರು ಸತ್ತೋಗಿದ್ದಾರೆ. ಒಬ್ಬ ಸೂಸೈಡ್ ಮಾಡಿ ಲವ್ ಫೇಲ್ಯೂರ್ ಅಂತೇಳಿ ಮುನುಸ್ವಾಮಿ ಸೂಸೈಡ್ ಮಾಡ್ಕೊಂಡು ಸತ್ತೋದ, ಇನ್ನೊಬ್ಬ ಕೊರಂಗ ಕೃಷ್ಣ ಹೆಂಗ್ ಸತ್ತೋದ ಅಂತೇಳಿ ನಾನು ಮುಂದಿನ ದಿವಸಗಳಲ್ಲಿ ಟೈಮ್ ಬಂದಾಗ ನಾನು ಹೇಳ್ತೀನಿ. ಕೊರಂಗ ಕೃಷ್ಣ ಯಾರು ಯಾರ ಕಾರಣ ಅವ್ನು ಸಾಯೋದಕ್ಕೆ, ಹೆಂಗ್ ಸತ್ತ ಅಂತೇಳಿ ಮುಂದಿನ ದಿವಸಗಳಲ್ಲಿ ಹೇಳ್ತೀನಿ. ಅವ್ರು ಯಾರಿಗಾದ್ರೂ ನಿನ್ನ ಜೀವನದಲ್ಲಿ ಒಂದು ದಿನ ಅವ್ರಿಗೆ ತಿಥಿ ಮಾಡಿದ್ದೀಯಾ? ಅವ್ರ ಹೆಸರಲ್ಲಿ ಏನಾದ್ರೂ ಯಾರಿಗಾದ್ರೂ ಒಂದು ಪುಣ್ಯದ ಕೆಲಸ ಮಾಡಿದ್ದೀಯಾ?
ಇಲ್ಲ ನಿನ್ನ ಮನೆಯಲ್ಲಿ ಚಿಕ್ಕದಾಗಿ ಒಂದು ಪಾಸ್ಪೋರ್ಟ್ ಸೈಜ್ ಸೈಜಲ್ಲಿ ನಿಮ್ಮ ತಂದೆ ಫೋಟೋ ಇಕ್ಕಿದ್ಯಾ, ಇಲ್ಲ ನಿಮ್ಮ ತಾಯಿ ಫೋಟೋ ಇಕ್ಕಿದ್ಯಾ? ಫಸ್ಟ್ ನಿನ್ನ ಮನೇಲಿ ನಿಮ್ಮ ಅಪ್ಪ ಅಮ್ಮನ ಒಂದು ಚಿಕ್ಕದ ಫೋಟೋ ಇಕ್ರಿ. ವರ್ಷಕ್ಕೆ ನಿಮ್ಮ ಮನೆಯಲ್ಲಿ ನೀನು ಎತ್ತದ ಎತ್ತವ್ರಿಗೆ ಒಂದು ತಿಥಿ ಅನ್ನೋದು ಒಂದು ಪೂಜೆ ಮಾಡ್ರಿ, ನಾಲ್ಕು ಜನಕ್ಕೆ ಅನ್ನದಾನ ಮಾಡ್ರಿ. ಅದನ್ನ ಬಿಟ್ಬಿಟ್ಟು ಇನ್ನೊಬ್ಬರನ್ನ ಇನ್ಸಲ್ಟ್ ಮಾಡೋ ಕಾರಣಕ್ಕೋಸ್ಕರ ಡಿ ಕೆ ರವಿಗೆ ಹೋಗ್ಬಿಟ್ಟು ನೀನು ಶಿಲೆ ಹಾಕೋದು, ಡಿ ಕೆ ರವಿಗೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡ್ ಬರೋದು ಅದು ಅದಲ್ಲ. ಯಾಕಂದ್ರೆ ನಾನು ನಿನ್ ಜೊತೆ ಹತ್ತು ಹದಿನೈದು ವರ್ಷ ನಾನು ಇದ್ದಿದ್ದೀನಿ. ನೀನ್ ಕ್ರೂರಿ ಅಂತ ಗೊತ್ತು, ಆದ್ರೆ ಇಷ್ಟು ಮಟ್ಟ ಕ್ರೂರಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಕುಸುಮ ಅಂತ ಒಬ್ಬ ನಮ್ಮ ನಮ್ಮ ಆರ್ ಆರ್ ನಗರದಲ್ಲಿ ನೀನು ವಿರುದ್ಧವಾಗಿ ಸ್ಪರ್ಧೆ ಮಾಡಿದ್ರಲ್ಲ ಮೇಡಮ್, ಆಕೆ ಎಷ್ಟು ಒಳ್ಳೆ ಹುಡುಗಿ ಗೊತ್ತೇನೆಯ ನಿನಗೆ? ನನ್ಗೆ ಯಾಕಂದ್ರೆ ನನ್ನ ಬ ನನ್ನ ಭಾಷೆ ಬದಲಾಗ್ತಾ ಇದೆ, ನಿನ್ನ ಮೇಲೆ ಒಬ್ಬ ಎಮ್ ಎಲ್ ಎ ಅನ್ನೋ ಗೌರವ ಬಿಟ್ಟು ಮಾತಾಡ್ತೀನಿ ಅಂತ ಏನ ಕಾರಣ ಏನಂದ್ರೆ, ಆಕೆ ನಿನ್ನ ಮಗಳಿಗನ ಚಿಕ್ಕ ವಯಸ್ಸಲ್ಲಿರೋಂಥ ಹುಡುಗಿ, ಒಂದು ಒಕ್ಕಲಿಗರ ಸಮುದಾಯದಲ್ಲಿ ಹುಟ್ಟಿ ನಮ್ಮ ಹಿಂದೂ ಧರ್ಮ ಪಾಲನೆ ಮಾಡಿಕೊಂಡು ಇವತ್ತು ಸ್ವಚ್ಛವಾಗಿ ಕ್ಲೀನ್ ಆಗಿ ಒಂದು ಹೆಣ್ಮಗು ಇದೆ ಅಂತ ಹೇಳಿದ್ರೆ ಅದು ಕುಸುಮಾ ಮೇಡಮ್ ಅದಕ್ಕೆ ಸಾಕ್ಷಿ ಆಗ್ತಾರೆ. ಡಿ ಕೆ ರವಿ ಅವರು ಹೆಂಗ್ ಸತ್ರು, ಯಾವ ರೀತಿ ಸತ್ರು ಅಂತ ಹೇಳಿ ಪೊಲೀಸ್ ರಿಪೋರ್ಟ್ ಇದೆ. ನಿನಗೂ ಎರಡು ಮ ಹೆಣ್ಮಕ್ಳಿದ್ದಾರೆ. ನಾನ್ ದೇವರಲ್ಲಿ ಬೇಡ್ಕೊಂತೀನಿ, ದೀರ್ಘ ಸುಮಂಗ್ಲಿಯಾಗಿ ಅವ್ರು ನೂರು ವರ್ಷ ಬಾಳ್ಬೇಕು ನೀನ್ ಹೆಣ್ಮಕ್ಳು. ಆದ್ರೆ ನೀನ್ ಬೇರೆ ಹೆಣ್ಮಕ್ಳನ್ನ ಅಷ್ಟು ಕೀಳಾಗಿ ಕೆಟ್ಟದಾಗ ಯಾವತ್ತೂ ಆ ಕೆಟ್ಟ ಭಾವನೆಯಲ್ಲಿ ನೋಡ್ಬೇಡ. ನೀನೇ ಹೇಳಿದ್ದೀಯ, ನಾನ್ ಬಡತನದಲ್ಲಿ ಹುಟ್ಟಿರೋದು, ನಮ್ಮ ಅಪ್ಪ ಕುಡ್ಕ ಸಾರಾಯಿ ಅಂಗಡಿಯಲ್ಲಿ ಬಿದ್ದಿರೋನು, ನಾನು ಹೋಗಿ ಎತ್ಕೊಂಡ್ ಬರ್ತಾ ಇದ್ದೆ ಅಂತ ನೀನ್ ನಿನ್ನ ಬಾಯಾರೆ ನಮ್ಮ ಹತ್ರ ಎಷ್ಟೋ ಸತಿ ಹೇಳಿದ್ದೀಯ. ನಮ್ಮಮ್ಮ ಇಡ್ಲಿ ಮಾಡ್ತಾ ಇದ್ರು, ನಾನ್ ಪೊಟ್ನ ಕಟ್ಕೊಡ್ತಾ ಇದ್ದೆ, ನಾವ್ ಅಷ್ಟು ಬಡತನದಲ್ಲಿ ಇದ್ವಿ ಅಂತ. ನನ್ಗೆ ಚೆನ್ನಾಗ್ ಗೊತ್ತು ನೀನ್ ಬಡತನದಲ್ಲಿ ಇದ್ದಿದ್ ನಿಜ. ಏಕಾಏಕಿ ನೀನು ಹತ್ತು ವರ್ಷದಲ್ಲಿ ಕೋಟ್ಯಾಧಿಪತಿ ಆಗ್ಬೇಕಂದ್ರೆ ಯಾರ ಕಾರಣ ಗೊತ್ತಾ? ನಿಮ್ಮ ತಮ್ಮ ಕೊರಂಗ ಕೃಷ್ಣ ಕಾರಣ. ಅದು ನನ್ಗೆ ನಾನು ಸಾಕ್ಷಿ. ಇವತ್ತು ನಿನ್ಗೇನಾದ್ರು ನಿಯತ್ತಿದ್ರೆ ಕೊರಂಗ ಕೃಷ್ಣಂದ ದೊಡ್ಡ ಒಂದು ಸ್ಟ್ಯಾಚ್ಯೂ ನಿಮ್ ಮನೆ ಬಾಗ್ಲಲ್ಲಿ ಇಕ್ಕು. ರೋಡಲ್ಲಿ ನೀನ್ ಪರೋಡಿಯಾಗಿ ಬಿದ್ದಿದ್ದ ಕಾಲದಲ್ಲಿ ನಿನಗೆ ಹಣದ ಸಹಾಯ ಯಾವ ರೂಪ ರೂಪದಲ್ಲಿ ಮಾಡ್ದ ನಿನ್ ತಮ್ಮ ಗೊತ್ತಿಲ್ಲ, ಅದು ನನ್ಗೆ ಗೊತ್ತು. ಅದನ್ನ ಬಹಿರಂಗವಾಗಿ ಹೇಳಕ್ ನಾನು ಇಷ್ಟಪಡಲ್ಲ. ಇವತ್ತು ನೀನು ಕೋಟ್ಯಾಧಿಪತಿಯಾಗಿದ್ದೀಯಾ, ಇವತ್ತು ನೀನು ಕಾರ್ಪೊರೇಟರ್ ಆಗಿದ್ದೆ, ಎಮ್ ಎಲ್ ಎ ಆಗಿದ್ದೆ, ಮಿನಿಸ್ಟರ್ ಆಗಿದ್ದೆ, ಅದಕ್ಕೆ ಹಿಂದೆ ಹಣದ ಸಹಾಯ ನೀನು ಇಷ್ಟು ದೊಡ್ಡ ಕರೋರ್ಪತಿ ಆಗ್ಬೇಕಂದ್ರೆ ಅದಕ್ಕೆ ನಿನ್ನ ತಮ್ಮ ಕೊರಂಗ ಕೃಷ್ಣ ಸಂಪೂರ್ಣ ಕಾರಣ. ಸ್ವಂತ ತಮ್ಮಂದು ಒಂದು ಚಿಕ್ಕ ಫೋಟೋ ನಿನ್ನ ಮನೆಯಲ್ಲಿ ನೀನು ಇಕ್ಲಿಲ್ಲ ಅಂತ ಸ್ವಂತ ತಮ್ಮ ಚೆನ್ನೈ ಹಾಸ್ಪಿಟ್ಲಲ್ಲಿ ಸೆತ್ತೋದಾಗ ಅವನ್ ಡೆಡ್ ಬಾಡಿನ ಅವನ ಮನೆ ಅವನ ಮನೆ ಇರೋದು ಕೋದಂಡರಾಂಪುರ ಬೆಂಗಳೂರು, ಆತನ ಮನೆಗೆ ತರಕ್ ನೀನ್ ಬಿಡ್ಲಿಲ್ಲ. ಹಂಗೆ ಎತ್ಕೊಂಡೋಗಿ ಚಿತ್ತೂರಲ್ಲಿ ಮಚಾನದಲ್ಲಿ ಸುಟ್ಟುಬಿಟ್ಟು ಬಂದಂತ ನೀನು ತಮ್ಮನಿಗೆ ನೀನು ಏನು ಒಂದು ಮಾಡ್ದಿರಂತವ್ನು. ಡಿ ಕೆ ರವಿ ಮೇಲೆ ನಿನ್ಗೆ ಎಲ್ಲಿಂದ ನಿನ್ಗೆ ಅಂತ ಕಾಲೇಜ್ ಬಂದ್ಬಿಡ್ತು? ಇವತ್ತು ನಾವು ನೋಡ್ತಾ ಇದೀವಿ ಡಿ ಕೆ ರವಿ ಎಷ್ಟು ಭಯ ಭಕ್ತಿಯಿಂದ ನಾವು ನೀನು ನಮಸ್ಕಾರ ಮಾಡ್ತಾ ಇದ್ದೀವಿ ಡಿ ಕೆ ರವಿಗೆ. ನೀವು ನಮಸ್ಕಾರ ಮಾಡಿ ಬೇಡ ಅಂತಲ್ಲ, ನೀನ್ ನಿಜವಾಗಿ ಒಬ್ಬ ಮನುಷ್ಯನಾಗಿದ್ದರೆ ನಿನ್ನ ಮನೆಯಲ್ಲಿ ಕೊರಂಗ ಕೃಷ್ಣದ ಸ್ಟ್ಯಾಚ್ಯೂ ಬೇಕು. ನೀನ್ ಇವತ್ತು ಇಷ್ಟು ದೊಡ್ಡ ಮನುಷ್ಯ ಆಗಿದ್ದೀಯ ಅಂದ್ರೆ ಕೊರಂಗ ಕೃಷ್ಣದ ಕಾರಣ, ಅದನ್ನಿಕ್ಕು. ಆವಾಗ ನಾವೆಲ್ಲ ಮೆಚ್ಕೊಂತೀನಿ ನಿಜ ಅಂತೇಳಿ ಅಂತೇಳಿ ಸುಮ್ ಸುಮ್ನೆ ಒಂದು ಹೆಣ್ಮಗು ಕುಸುಮ ಅಂತ ಒಂದು ಒಳ್ಳೆ ಹೆಣ್ಮಗುನ ಟೀಕೆ ಮಾಡಿ ಆತನ ಮನ್ಸನ್ನ ನೋಯಿಸುವಂತ ಕೆಲಸ ಮಾಡ್ತೀಯಲ್ಲ, ದೇವ್ರು ನಿನ್ನ ಕ್ಷಮಿಸಲ್ಲ. ಯಾರನ್ನೋ ಈ ಮಟ್ಟ ಕೀಳು ಮಟ್ಟದಲ್ಲಿ ರಾಜಕೀಯ ಮಾಡಿ ಯಾರ ಮನ್ಸನ್ನ ನೋಯ್ಸಕ್ ಹೋಗ್ಬೇಡ. ಮೊನ್ನೆಲ್ಲ ಹೇಳ್ತಾ ನನ್ ಮೊಮ್ಮಕ್ಳು ಬೇರೆ ಇದ್ದಾರೆ ಅಂತ, ನಿನ್ಗೆ ಎರಡು ಹೆಣ್ಮಕ್ಳವ್ರೆ ಮೊಮ್ಮಕ್ಳವ್ರೆ. ನಾವೇನಾದ್ರೂ ತಪ್ಪು ಮಾಡ್ದ ಅಂದ್ರೆ ನಮ್ಮ ಮಕ್ಳು ಶಿಕ್ಷೆ ಅನುಭವಿಸ್ತಾರೆ, ನಮ್ಮ ಮೊಮ್ಮಕ್ಳು ಶಿಕ್ಷೆ ಅನುಭವಿಸ್ತಾರೆ ಅಂತ. ಅದಕ್ಕೆ ನೀನ್ ಗುರಿಯಾಗಕ್ ಹೋಗ್ಬೇಡ. ಈ ಆರ್ ಆರ್ ನಗರದಲ್ಲಿ ಇರೋಂಥ ಅಷ್ಟು ಒಕ್ಕಲಿಗ ಹೆಣ್ಮಕ್ಳು ದಂಗೆ ಎದ್ದು ನಿನ್ನ ಮಕ್ಕಳ ನಿನ್ನ ನಿನಗೆ ಮಂಗಳಾರತಿ ಮಾಡ್ಲಿಲ್ಲ ಅಂದ್ರೆ ನಾನು ನನ್ನ ಹೆಸರನ್ನ ನಾನು ಬದಲಾಯಿಸ್ಕೊಂತೀನಿ. ಲಾಸ್ಟ್ ಟೈಮ್ ಬೈ ಎಲೆಕ್ಷನ್ ಅಲ್ಲಿ ಡಿ ಕೆ ರವಿ ಅವ್ರ ತಾಯಿ ಗೌರಮ್ಮನ ಬಗ್ಗೆ ಸಂಪರ್ಕಿಸಿ, ನೀನ್ ನನ್ನ ಪರವಾಗಿ ಬಂದು ಕ್ಯಾನ್ವಾಸ್ ಮಾಡು, ಕುಸುಮಾಗೆ ವಿರುದ್ಧವಾಗಿ ನೀನು ಪ್ರಚಾರ ಮಾಡು, ನಿನಗೆ ಬಂಗ್ಲೆ ಕಟ್ಕೊಡ್ತೀನಿ, ಒಳ್ಳೆ ಬೆಂಗಳೂರಲ್ಲಿ ಬಿ ಡಿ ಎಸ್ ಸೈಟ್ ಇಸ್ಕೊಡ್ತೀನಿ, ನಿನ್ ಜೀವನ ಸೆಟ್ಲ್ ಆಗೋದಕ್ಕೆ ನಿಮ್ ಕುಟುಂಬಕ್ಕೆ ನಾನು ಹಣ ಕೊಡ್ತೀನಿ ಅಂತೇಳಿ ಆತನಿಗೆ ನೀನು ಆಮಿಷ ಹುಟ್ಟಿದ್ ನಮ್ಗೆಲ್ಲ ಗೊತ್ತಿಲ್ಲ ಅನ್ಕೊಂಡ. ಆದ್ರೆ ಆಕೆ ಗೌರಮ್ಮ ನಿನಗೆ ಅವತ್ತೇ ಪೂಜೆ ಮಾಡಿ ಕಳಿಸ್ಬೇಕಾಯ್ತು, ಆದ್ರೂ ಗೌರವವಾಗಿ ಹೇಳ್ ಕಳ್ಸಿದ್ಲು, ಮಗ ಈ ತರ ತಪ್ಪಲ್ಲ ತಪ್ಪದಾರಿಗೆಲ್ಲ ನಮ್ಮನ್ನೆಲ್ಲ ಕರಿಬೇಡ, ಎಲೆಕ್ಷನ್ ರಾಜಕೀಯ ನಿಮ್ ರಾಜಕೀಯ ನೀವು ಮಾಡ್ಕೊಳ್ಳಿ, ದೇವ್ರ ಆಶೀರ್ವಾದ ಅಂದ್ರೆ ನಿನ್ಗೆ ಒಳ್ಳೇದ್ ಮಾಡ್ತಾನೆ, ನಮ್ಮನ್ನೆಲ್ಲ ಕೆಟ್ಟ ದಾರಿಗೆ ನಾನು ಎಳಿಬೇಡ ಅಂತೇಳಿ ಅವತ್ತು ನಿನ್ನ ಒಳ್ಳೆ ರೀತಿಯಲ್ಲಿ ನಿನ್ ಬುದ್ಧಿ ಹೇಳಿ ಕಳಿಸಿದ್ಲ ಗೌರಮ್ಮ ಅವರು ಡಿ ಕೆ ರವಿ ಅವ್ರ ತಾಯಿ.
ಭಾರತೀಯ ಜನತಾ ಪಾರ್ಟಿ ನನ್ನನ್ನು ಸಚಿವನ ಮಾಡಿ ಕೋಲಾರ ಉಸ್ತುವಾರಿ ಸಚಿವನ ಮಾಡಿದ ಮೇಲೆ ಅಲ್ಲಿಗೆ ಹೋದಾಗ ಡಿ ಕೆ ರವಿ ಅವರ ಹೆಸರು ಎಷ್ಟು ಶಾಶ್ವತವಾಗಿದೆ ಅಂತ ಅನ್ನೋದು ನನಗೆ ಅಲ್ಲಿ ಗೊತ್ತಾಯ್ತು. ಅದಾದ ನಂತರ ಡಿ ಕೆ ರವಿಯವರ ಮೇಲೆ ನನಗೆ ಅಪಾರವಾದ ಗೌರವ. ಇವತ್ತು ಆ ಒಂದು ಕಾರಣ ಇಂಥ ಒಂದು ಕರ್ನಾಟಕದ ಆಸ್ತಿ ಒಂದು I A S ಅಧಿಕಾರಿ ಡಿ ಕೆ ರವಿ ಅವರು ಇವತ್ತು ಅವರ ಅಗಲಿ ಹತ್ತು ವರ್ಷ ಆಗಿದೆ. ಅದಕ್ಕೆ ಇವತ್ತು ಬಂದು ಅವರ ಸಮಾಧಿಗೆ ಒಂದು ಪೂಜೆ ಮಾಡುವಂತ ಕಾರ್ಯಕ್ರಮ ಮಾಡಿದ್ದೀನಿ.
ನೀನು ಒಂದು ಮರ್ತು ಬಿಟ್ಟೆ, ಅವತ್ತಿನ ದಿವಸ ಡಿ ಕೆ ರವಿ ಅವರು ಸಾವು ನೋಡೋಕೆ ಹೋದಾಗ ನಾನು ನಿನ್ ಜೊತೆ ಕಾರಲ್ಲಿ ಬಂದಿದ್ದೆ. ಅವತ್ತು ಇಡೀ ಕರ್ನಾಟಕದಲ್ಲಿ ಯಾರಾದರೂ ಡಿ ಕೆ ರವಿ ಅವರು ಸತ್ತೋದಾಗ ಸಂತೋಷ ಬಿದ್ದಿದೆ ಇರುವಂತ ವ್ಯಕ್ತಿ ಯಾರಾದಿದ್ರು ನೀನೇ. ಕಾರಲ್ಲಿ ಕೂತ್ಕೊಂಡು ಎಷ್ಟು ಲವಲವಿಕೆಯಿಂದ ಮಾತಾಡ್ಕೊಂಡು ಬರ್ತಾ ಇದ್ದೆ, ನನ್ನ ಮಗ ಏನೇನ್ ಮಾಡಿದ್ನೋ ಎತ್ತ ಮಾಡಿದ್ನೋ ಇವತ್ತು ಸತ್ತೋದ ಅಂತೇಳಿ ಆತನ ಬಗ್ಗೆ ಟೀಕೆ ಮಾಡಿದವ್ ನೀನು, ಅದಕ್ಕೆ ಸಾಕ್ಷಿ ನಾನೇ. ಪದೇ ಪದೇ ನೀನು ಒಕ್ಕಲಿಗ ಜನಾಂಗನ ನಿಂದಿಸ್ತಾ ಇರೋದು, ದಲಿತರನ್ನ ನಿಂದಿಸ್ತಾ ಇರೋದು, ಸಮುದಾಯಗಳನ್ನ ಅವಮಾನ ಮಾಡೋಂಥದ್ದು ಎಲ್ಲ ಜನ ಗಮನಿಸ್ತಾನೆ ಇದ್ದಾರೆ. ಒಕ್ಕಲಿಗ ಸ್ವಾಮೀಜಿಗಳನ್ನ ರಾಜಕೀಯಕ್ಕೆ ನೀ ಬರಬೇಕು ಅಂತ ಹೇಳಿ ನೀನ್ ಟೀಕೆ ಮಾಡಿ ಒಕ್ಕಲಿಗ ಸಮುದಾಯ ಆಕ್ರೋಶಗೊಂಡಾಗ ನೀನು ಅವ್ರನ್ನ ಅವ್ರ ಹತ್ರ ಕ್ಷಮೆ ಕೇಳಿ ಅವ್ರು ನಿಮ್ಮನ್ನ ಕ್ಷಮಿಸ್ಬಿಟ್ರು ಅವತ್ತು. ಇವತ್ತು ಮತ್ತೆ ಮತ್ತೆ ಕುಸುಮಾನ್ ಅವರು ಯಾರು ಅಲ್ಲ, ಅವರು ಒಂದು ಒಕ್ಕಲಿಗ ಸಮುದಾಯದಲ್ಲಿ ಈಗ ಬೆಳೀತಾ ಇರುವಂತ ಒಬ್ಬ ನಾಯಕಿಯ ಆಕೆನ ಟೀಕೆ ಮಾಡಿ ಅವ್ರ ಮಾನಸಿಕ ಹಿಂಸೆ ಕೊಟ್ಟು ಆತನ್ನ ಸಾಯಿಸ್ಬೇಕಂತ ನೀನ್ ಪ್ಲಾನ್ ಮಾಡ್ಕೊಂಡಿದ್ದೀಯಾ? ಇದನ್ನ ಕರ್ನಾಟಕ ಒಕ್ಕಲಿಗ ಜನಾಂಗ ಎಲ್ಲಾನು ಇದನ್ನ ಗಮನಿಸ್ತಾ ಇದ್ದಾರೆ. ಈ ರೀತಿ ಎಲ್ಲದಕ್ಕೂ ವಾಮ ಮಾರ್ಗದಲ್ಲಿ ಹೋಗ್ತೀಯಲ್ಲ, ನೀನ್ ನಾಚಿಕೆ ಆಗಲ್ಲ ನಿನಗೆ? ಆ ಕುಸುಮಾ ಮೇಡಮ್ ವಿಚಾರದಲ್ಲಿ ಏನಾದ್ರೂ ನೀನ್ ಕೈಯಲ್ಲಾಡ್ಸಕ್ ಬಂದ ಅಂತ ಆಕೆಗೆ ಏನಾದ್ರೂ ಅವಮಾನ ಮಾಡೋಂಥದ್ದು, ಆಕೆಗೆ ಏನಾದ್ರು ಇದು ಈ ತರ ಟೀಕೆ ಮಾಡಿ ಏನೊಂದ್ ಮಾಡೋದಂತ ಏನಾದ್ರು ಮಾಡ್ದ ಅಂದ್ರೆ ಯಾವತ್ತು ನಿನ್ ಮನೆ ಹತ್ರ ಬಂದ್ಬಿಟ್ಟು ಎಲ್ಲ ನಿನ್ಗೆ ಮಂಗಳಾರತಿ ಮಾಡ್ತಾರ ಗೊತ್ತಿಲ್ಲ, ಅವತ್ತು ಇಡೀ ನೀನ್ ಊರ್ ಬಿಟ್ಟು ಓಡೋಗ್ಬೇಕಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.